ಒಂದೇ ಒಂದು ಸೀನ್ ಮಾಡೋಕೆ ನಲವತ್ತು ಟೇಕ್ ತಗೊಂಡು ಆ ದಿನ ಊಟ ಬಿಟ್ಟು ಕಣ್ಣೀರು ಹಾಕಿದ್ರಂತೆ ಪವರ್ ಸ್ಟಾರ್ ಪವನ್ ಕಲ್ಯಾಣ್. ಹೌದು, ಪವನ್ ಕಲ್ಯಾಣ್ ಅವರ ಕೆರಿಯರ್ನಲ್ಲಿ ಹೆಚ್ಚು ಕಷ್ಟಕರವಾದ ದೃಶ್ಯದ ಬಗ್ಗೆ ಹೇಳಿಕೊಂಡಿದ್ದಾರೆ. ಅಷ್ಟಕ್ಕೂ ಪವನ್ ಕಲ್ಯಾಣ್ ಅಷ್ಟೆಲ್ಲ ಶ್ರಮಪಟ್ಟ ದೃಶ್ಯ ಸುಸ್ವಾಗತಂ ಚಿತ್ರದ್ದು. ಈ ಚಿತ್ರದಲ್ಲಿ ತಂದೆ ತೀರಿಕೊಂಡಾಗ ತುಂಬಾ ಭಾವುಕರಾಗಿ ನಾನು ಅಳಬೇಕಿತ್ತು. ಕ್ಲೈಮ್ಯಾಕ್ಸ್ ತುಂಬಾ ಭಾವುಕವಾಗಿರುತ್ತೆ. ಆ ದೃಶ್ಯಕ್ಕಾಗಿ ನಿಜವಾಗಿಯೂ ನಾನು ಅತ್ತಿದ್ದೆ. ಆದ್ರೂ ಕೂಡ ನಿರ್ದೇಶಕ ಭೀಮಿನೇನಿ ಅವರು ಇನ್ನೂ ಭಾವುಕರಾಗಬೇಕು ಎಂದಿದ್ರು. ಹೀಗಾಗಿ ನಾನೇ ನನ್ನ ಕೆನ್ನೆಗೆ ಹೊಡೆದುಕೊಂಡು ಅತ್ತೆ, ಕೆನ್ನೆಗೆ ಹೊಡೆದುಕೊಂಡು ತಲೆನೋವು ಬಂತು ಅಂತ ಪವನ್ ಕಲ್ಯಾಣ್ ಅವರು ಹೇಳಿದ್ದಾರೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.